ಅಡ್ವರ್ಟೈಸ್ಮೆಂಟಲ್ಲಿ ಬರುವಂಥ ಮಂಜಿಷ್ಟ ಕ್ರೀಮು ಎಷ್ಟು ಜನರಿಗೆ ಇಷ್ಟ ಆಗೈತಿ, ಅದೇ ರೀತಿಯಾಗಿ ನಾವು ಕಡಿಮೆ ರೇಟಲ್ಲಿ, ನಾವು ಕಡಿಮೆ ಖರ್ಚಲ್ಲಿ ಇಲ್ಲಿ ಒಂದು ಮಂಜಿಷ್ಟ ಕ್ರೀಮನ್ನು ಮಾಡಿ ತೋರಿಸಿದ್ದೀನಿ. ಮನೆಯಲ್ಲಿ ಈ ಒಂದು ಕ್ರೀಮನ್ನು ನೀವು ಟ್ರೈ ಮಾಡಿ ನೋಡಬಹುದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Durga ಚಾನಲ್ಗೆ ಸ್ವಾಗತ. ಮುಖದ ಮೇಲೆ ಕಪ್ಪು ಕಲೆ, ಬಂಗು ಮತ್ತು ಅನ್ಇವನ್ ಸ್ಕಿನ್ ಟೋನ್ ಐತೆ ಅಂತ ಹೇಳಂದು ಯೋಚನೆ ಮಾಡಕ್ಕೆ ಕುಂತೀರ, ಅವರಿಗೆಲ್ಲರಿಗೂ ಒಂದು ಒಳ್ಳೆ ಒಂದು ಕ್ರೀಮನ್ನು, ನೈಟ್ ಕ್ರೀಮನ್ನು ನಾನು ತೊಗೊಂಬಂದಿದ್ದೀನಿ. ಇದರಲ್ಲಿ ನಾನು ಮೊಲೆಟಿ ಪೌಡ್ರು ಮತ್ತು ಮಂಜಿಷ್ಟ ಪೌಡ್ರನ್ನ ಬಳಸ್ಕೊಂಡಿದ್ದೀನಿ. ಈ ಮೊಲೆಟಿ ಪೌಡ್ರು, ಮಂಜಿಷ್ಟ ಪೌಡ್ರು ನಮ್ಮ ಸ್ಕಿನ್ನಿಗೆ ಎಷ್ಟೊಂದು ಒಂದು ನಮ್ಮ ಸ್ಕಿನ್ನಿಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳೋದು ಬೇಕಾದಷ್ಟು ವಿಡಿಯೋ ಒಳಗೆ ನಾನು ಹೇಳಿದ್ದೀನಿ. ಮೊಲೇಟಿ ಪೌಡ್ರು ಮತ್ತು ಮಂಜಿಷ್ಟ ಪೌಡ್ರು ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗನ್ನು ಕಳೆಯೋದಕ್ಕೆ ಸಹಾಯ ಮಾಡ್ತೈತಿ, ಅನ್ಇವನ್ ಸ್ಕಿನ್ ಟೋನ್ ಇರೋದನ್ನು ಕಡಿಮೆ ಮಾಡ್ತೈತಿ, ಕಲೆಗಳನ್ನ ಹೋಗಲಾಡಿಸುತ್ತೆ ಅಂತ ಹೇಳೋದು ಎಷ್ಟೋ ಒಂದು ವಿಡಿಯೋಗಳಿಗೆ ನಾನು ಹೇಳ್ ಹೇಳ್ಕೊತ ಬಂದಿದ್ದೀನಿ. ಅದೇ ಒಂದು ಮುಲೇಟಿ ಪೌಡ್ರು ಮತ್ತು ಮಂಜಿಷ್ಟ ಪೌಡ್ರಿಂದ ಇವತ್ತು ನಾನು ಕ್ರೀಮು ಮತ್ತು ಟೋನರ್ನು ಕೂಡ ಮಾಡಿ ತೋರಿಸ್ತಿದ್ದೀನಿ. ಬಹಳನೇ ಈಸಿಯಾಗಿ ನಾವು ಮಾಡ್ಕೋಬೋದು. ನನ್ನ ಒಂದು ಚಾನಲ್ನ, ನನ್ನ ವಿಡಿಯೋ ಯಾರೆಲ್ಲ ಫಾಲೋ ಮಾಡ್ತಿದ್ದೀರೋ ಅವ್ರ ಮನೇಲಿ, ಎಲ್ಲರ ಮನೇಲೂ ಈ ಒಂದು ಮುಲೇಟಿ ಪೌಡ್ರು, ಮಂಜಿಷ್ಟ ಪೌಡ್ರು ಇದ್ದೇ ಇರುತ್ತೆ. ಅದೇ ಒಂದು ಮಂಜಿಷ್ಟ ಪೌಡ್ರು ಮತ್ತು ಮುಲೇಟಿ ಪೌಡ್ರಿಂದ ಇವತ್ತು ನಾವು ಒಂದು ಒಳ್ಳೆಯ ಒಂದು ನೈಟ್ ಕ್ರೀಮನ್ನು ನಾನು ಮಾಡಿ ತೋರಿಸ್ತಿದ್ದೀನಿ. ಮನ್ಯಾಗ ರೆಡಿ ಮಾಡಿಕೊಂಡು ಪ್ರತಿದಿನ ನೀವು ಯೂಸ್ ಮಾಡ್ಕೊತ ಬಂದ್ರೆ ಬಹಳನೇ ಚೆನ್ನಾಗಿರುವಂಥ ಸ್ಕಿನ್ನು ನಿಮ್ದಾಗತ್ತಾ ಅಂತ ಹೇಳಂದು ಹೇಳ್ತೀನಿ ನಾನು. ಇಲ್ಲಿ ನೋಡ್ರಿ, ಎರಡೂ ಕ್ರೀಮು ಮತ್ತು ಇಲ್ಲಿ ಟೋನರು, ಇದನ್ನ ಎರಡೂ ಯಾವ ರೀತಿ ಮಾಡಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಅಂತ ಹೇಳಂದು ಹೇಳ್ತೀನಿ ನಾನು. ಬ ಮನೆಯಲ್ಲೇ ಇರುವಂಥ ನಿಮ್ಮ ಒಂದು manjistha powder ಮತ್ತು ಮೊಲೆಟಿ ಪೌಡ್ರ್ ಇದ್ರೆ ಸಾಕು, ನೀವು ಎರಡು ಒಂದು ಈ ಕ್ರೀಮು ಮತ್ತು ನೋಡ್ಲಿ ಈ ಕ್ರೀಮು ಮತ್ತು ಈ ಟೋನರ್ನ ನೀವು ಮಾಡ್ಕೋಬೋದು. ಈಸಿಯಾಗಿ ಈ ಒಂದು ಕ್ರೀಮನ್ನು ಮಾಡೋದು ಯಾವ ರೀತಿ ಅಂತ ಹೇಳಂದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಒಳ್ಳೊಳ್ಳೆ skincare ವಿಡಿಯೋ ನೋಟಿಫಿಕೇಶನು ನಿಮಗೆ ಬರುತ್ತೆ, ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಬರ್ರಿ. ಈಗ ಈ ಒಂದು ಕ್ರೀಮು ಮತ್ತು ಟೋನರ್ ಯಾವ ರೀತಿ ಮಾಡಿದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾನಿಲ್ಲಿ ನೀರು ಹಾಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಿಗೆ ನಾವಿಲ್ಲಿ ಒಂದು ಸ್ಪೂನ್ ಅಷ್ಟು manjistha powder, ಅರ್ಧ ಸ್ಪೂನ್ ಅಷ್ಟು ಮುಲೇಟಿ ಪೌಡ್ರು ಮತ್ತು ಅರ್ಧ ಸ್ಪೂನ್ ಅಷ್ಟು ಬೀಟ್ರೂಟ್ ಪೌಡರ್ ನಾನು ಇಲ್ಲಿ ಹಾಕೊಂಡಿದ್ದೀನಿ. ಜಾಸ್ತಿ manjistha powder ನಾನು ಇಲ್ಲಿ ಹಾಕೊಂಡಿದ್ದೀನಿ. ಯಾಕಂತ ಅಂದ್ರೆ ಇದು ಮಂಜಿಷ್ಟ ಒಂದು ಕ್ರೀಮ್ ಆಗಿರೋದ್ರಿಂದ ಜಾಸ್ತಿ ಮಂಜಿಷ್ಟನ ಹಾಕೊಂಡಿದ್ದೀನಿ. ಅರ್ಧ ಸ್ಪೂನ್ ಅಷ್ಟು ಮುಲೇಟಿ, ಅರ್ಧ ಸ್ಪೂನ್ ಅಷ್ಟು ಮಂಜಿಷ್ಟ ಹಾಕೊಂಡಿದ್ದೀನಿ ನಾನು. ಮಂಜಿಷ್ಟ ಹಾಕೊಂಡು ಚೆನ್ನಾಗಿ ಇದು ಗಂಟು ಗಂಟು ಗಂಟಾಗುತ್ತೆ. ಆ ಗಂಟನ್ನ ಚೆನ್ನಾಗಿ ಗಂಟು ಹೋಗೋ ರೀತಿ ಚೆನ್ನಾಗಿ ಇಲ್ಲಿ ನೋಡ್ರಿ, ಚಮಚಲಿಂದ ನಾನು ಸರಿಯಾಗಿ ಇದನ್ನ ಗಂಟು ಹೊಡೆದು ನಂತರ ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಎಲ್ಲಿವರೆಗೂ ಕುದಿಸ್ಬೇಕಪ್ಪ ಅಂದ್ರೆ ನಮ್ಗೆ ಒಂದು ಅರ್ಧ ಕಪ್ನಷ್ಟು ನಾವಿಲ್ಲಿ ನೀರು ಹಾಕಿರೋದ್ರಿಂದ ಬರೀ ಒಂದು ಅರ್ಧ ಮುಕ್ಕಾಲ್ ಕಪ್ ಅಷ್ಟು ನೀರ್ ಆಗ್ಬೇಕು. ಅಲ್ಲಿವರೆಗೂ ನಾವ್ ಇದನ್ನ ಕುದಿಸ್ಕೋಬೇಕಾಕತಿ. ಆ ರೀತಿ ಕುದಿಸ್ಕೊಂಡ್ ಆದ್ಮೇಲೆ ನಾವ್ ಇದಕ್ ಮತ್ತೆ ಏನು ಹಾಕಂಗಿಲ್ಲ, ಇಷ್ಟನ್ನೇ ಹಾಕಿ ನಾವು ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕು. ಬೇರೆ ಯಾವುದೇ ರೀತಿ ಆಯಿಲ್ ಅದನ್ನೇನು ಹಾಕಂಗಿಲ್ಲ. ನೆಕ್ಸ್ಟ್ ನಾವು ಪ್ರಿಪರೇಷನ್ ಅಲ್ಲಿ ನಾವು ಅದನ್ನ ಹಾಕೋಕ್ ಬರುತ್ತೆ. ಇಷ್ಟ ಆದ್ಮೇಲೆ ನಾನು ಇಲ್ಲಿ ಸೋಸ್ಕೊಂತೀನಿ. ಇದನ್ನ ಡಬಲ್ ಆಗಿ ನಾನು ಸೋಸ್ಕೊಳ ಅಂತೀನಿ ನೋಡ್ರಿ. ಕೆಳಗೊಂದು ಸೋಸೋದು ಇಟ್ಕೊಂಡಿದೀನಿ, ಮತ್ತೆ ಮೇಲೆ ಒಂದು ಸೋಸೋದಿಟ್ಟು ನಾನು ಇಲ್ಲಿ ಸೋಸ್ಕೊಂತಿದ್ದೀನಿ. ನಿಮ್ಮ ಹತ್ರ ಏನಾದ್ರೂ ಬಟ್ಟೆ, ತೆಳ್ಳಿ ಇರುವಂತ ಬಟ್ಟೆ ಇದೆ, ಅದ್ರೊಳಗೂ ನೀವು ಇದನ್ನ ಸೋಸಿ ತೆಗಿಬೋದು. ಇದ್ರೊಳಗೆ ತೋರಿಸ್ತೀನಿ ನಾನು. ಎರಡು ರೀತಿ ನಾ ಸೋಸಿದ್ರು ಎಷ್ಟೋ ಕೊಂಡ ಬರುತ್ತೆ ನೋಡ್ರಿ. ಮೇಲಿಂದೊಂದು ಚಹಾ ಸೋಸೋದಿತ್ತು ಅದ್ರೊಳಗೆ ನಾನು ಇದನ್ನ ಸೋಸ್ಕೊಂಡಿದ್ದೀನಿ ಪೂರ್ತಿಯಾಗಿ. ಅಂದ್ರೆ ಅದೆಲ್ಲ ಮೇಲೆ ಏನ್ ತರಿತರಿ ಇರುತ್ತೆ ಎಲ್ಲಾನು ಬಂದ್ಬಿಡ್ತೈತಿ. ಇನ್ನೂ ಒಂದು ಸೋಸೋದೈತಲ್ಲ ಅದ್ರೊಳಗೂ ನಾನು ತೋರಿಸ್ತಿದ್ದೀನಿ ನೋಡ್ರಿ. ಪೂರ್ತಿಯಾಗಿ ಇಲ್ಲೂನು ನಾವು ಇದ್ರಲ್ಲೂ ಸಹಿತ ನಮಗ ಪೇಸ್ಟ್ ಬರುತ್ತೆ ಅದ್ರದ್ದು, ಅಂದ್ರೆ ಮುಲೇಟಿ ಮತ್ತು ಮಂಜಿಷ್ಟ ಮತ್ತು ಬೀಟ್ರೂಟ್ ಇಂದು ಪೇಸ್ಟ್ ಬರುತ್ತೆ. ಅದನ್ನು ಪೂರ್ತಿಯಾಗಿ ನೋಡ್ರಿ ಇಷ್ಟು ಕೊಂಡ ಬಂದೈತಿ. ಇದನ್ನ ಪೂರ್ತಿಯಾಗಿ ಸೋಸ್ ತೆಗೆದ್ಮೇಲೆ ನಮಗ್ ನೋಡ್ರಿ ಕರೆಕ್ಟ್ ಆಗಿ ಒಂದು ಅರ್ಧದ ಮೇಲೆ ಸ್ವಲ್ಪನೇ ಸ್ವಲ್ಪ ಬಂದೈತಿ. ಇಷ್ಟು ನಮಗ್ ಬಂದ್ರೆ ಸಾಕು, ಇದು ಕರೆಕ್ಟ್ ಆಗಿರುವಂತ ಒಂದು ಕ್ವಾಂಟಿಟಿ ಅಂತ ಅಂತ ಹೇಳ್ತೀನಿ ನಾನು. ಈಗ ಇದಕ್ಕೆ ನಾವು ಕ್ರೀಮ್ ಮಾಡ್ಕೊಳೋದಕ್ಕೆ ಏನೇನ್ ಹಾಕೊಳಂತೀನಪ್ಪ ಅಂದ್ರೆ ಎರಡು ಸ್ಪೂನ್ ಅಷ್ಟು ಇಲ್ಲಿ ಮುಲೇಟಿ ಸಾರಿ ಎರಡು ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ತಗೊಂಡಿದ್ದೀನಿ. ಹಂಗ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ ತಗೊಂಡಿದ್ದೀನಿ. ಇಲ್ಲಿ ಇವು ನಾನು ಈ ಒಂದು ರೋಸ್ ಆಯಿಲ್ ಮತ್ತೆ ಜೋಜೋಬಾ ಆಯಿಲ್ ನಾನು ಹಾಕ್ತಿದ್ದೀನಿ. ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ನನ್ನ ಹತ್ರ ಇರೋದ್ರಿಂದ ನಾನಿಲ್ಲಿ ಜೋಜೋಬಾ ಆಯಿಲ್ ಮತ್ತು ರೋಸ್ ಆಯಿಲ್ ಹಾಕೊಂಡಿದ್ದೀನಿ. ರೋಸ್ ಆಯಿಲ್ ಮೂರ್ ಮೂರು ಡ್ರಾಪ್ ಹಾಕೊಂಡಿದ್ದೀನಿ, ಜೋಜೋಬಾ ಆಯಿಲ್ ಎರಡು ಡ್ರಾಪ್ ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂತೀನಿ ನಾನು. ಈ ಜೋಜೋಬಾ ಆಯಿಲು ಇದು ರೋಸ್ ಆಯಿಲ್ ಹಾಕೋದ್ರಿಂದ ನಮ್ಮ ಸ್ಕಿನ್ ಅಲ್ಲಿರುವಂತ ನೆರಿಗೆಗಳನ್ನ ಕಡಿಮೆ ಮಾಡೋದಕ್ಕ ಮತ್ತೆ ಈಗ ವಯಸ್ಸಾದ ರೀತಿ ಕಾಣ್ತಿರ್ತಾರೆ ಅದನ್ನ ಇಲ್ಲಿ ಕಡಿಮೆ ಮಾಡಿ, ನಾನು ಮೂವತ್ತು ವರ್ಷದವರು ಒಮ್ಮಕ್ಳ ಐವತ್ತು ವರ್ಷದವ್ರು ಅಂತ ಕಾಣ್ತಿರ್ತಾರೆ, ಅದನ್ನೆಲ್ಲ ಕಡಿಮೆ ಮಾಡೋದಕ್ಕೋಸ್ಕರ ಇದು ರೋಸ್ ಆಯಿಲು ನಮಗ ಸ್ಕಿನ್ಗೆ ಅಷ್ಟೊಂದು ಒಳ್ಳೆ ಒಂದು ಬೆನಿಫಿಟ್ ಅನ್ನ ಕೊಡುತ್ತ. ಅದಕ್ಕೋಸ್ಕರ ಇಲ್ಲಿ ರೋಸ್ ಆಯಿಲ್ ತಗೊಂಡಿದ್ದೀನಿ. ಮತ್ತೆ ಜೋಜೋಬಾ ಆಯಿಲ್ ಕೂಡ ನಮಗ ಜೋಜೋಬಾ ಆಯಿಲ್ ಮತ್ತು ರೋಸ್ ಆಯಿಲ್ ಹಾಕೋದ್ರಿಂದ ಈ ಒಂದು ಕ್ರೀಮಿನ ಘಮಾನ ಅಷ್ಟು ಚೆನ್ನಾಗಿ ಬರ್ತೈತೆ ಪರಿಮಳ. ಅದಕ್ಕೋಸ್ಕರ ಎರಡನ್ನೂ ಹಾಕಿ ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಇದಕ್ಕ ಅದನ್ನ ಫಸ್ಟಿಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ನಾವೇನಿದು ಈ ಮಂಜಿಷ್ಟ, ಮುಲೇಟಿ ಮತ್ತ ಬೀ ಬೀಟ್ರೂಟ್ ಎಕ್ಸ್ಟ್ರಾಕ್ಟ್ ಅಂತ ತೆಗೆದಿಟ್ಟಿರ್ತೀವಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಎರಡು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರುವಂತ ಕ್ರೀಮ್ ನಮ್ಗೆ ಇಲ್ಲೇ ರೆಡಿ ಆಗುತ್ತಾ ನೋಡ್ಬೋದು ನೀವು. ಬಹಳ ಚೆನ್ನಾಗಿರುವಂತ ಒಂದು ಕ್ರೀಮು ಇದು ರೆಡಿ ಆಗುತ್ತೆ. ನೀವು ಪ್ರತಿದಿನ ಇದನ್ನ ನೀವು ನೈಟ್ ಹಚ್ಕೊಂಡ್ ಮಲ್ಕೋಬಹುದು. ಇದನ್ನ ಟೋನರ್ ಯಾವ ರೀತಿ
ಟೋನರ್ ಯಾವ ರೀತಿ ಮಾಡೋದಂತ ಹೇಳೋದು ನಾನು ನಿಮಗೆ ತೋರಿಸ್ತೀನಿ. ನಾನು ಇಲ್ಲಿ ಎರಡೇ ಎರಡು ಸ್ಪೂನಷ್ಟು ಕ್ರೀಮ್ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕಿದ್ರೆ ಕ್ರೀಮನ್ನು ಜಾಸ್ತಿ ಮಾಡ್ಕೊಂಡಿದ್ರೆ ಜಾಸ್ತಿನೂ ಮಾಡ್ಕೋಬೋದು. ನೀವು ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ ಅಷ್ಟೇ. ಎರಡು ಸ್ಪೂನ್ ಅಷ್ಟೇ ನಾನಿಲ್ಲಿ ಕ್ರೀಮಿಗೆ ಬಳಸಿರೋದ್ರಿಂದ ಉಳಿದಿರೋ ಎಕ್ಸ್ಟ್ರಾಕ್ಟಿಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಗ್ಲಿಸರಿನ್ ಹಾಕ್ಕೊಂಡಿದ್ದೀನಿ. ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ನಾವು ಇನ್ನು ಸ್ಪ್ರೇ ಬಾಟ್ಲು ಅಂದರೆ ನಮ್ಮ ಟೋನರ್ ಬಾಟ್ಲಿಗೆ ನಾನಿಲ್ಲಿ ಹಾಕಿ ಇಟ್ಕೊತೀನಿ. ಪ್ರತಿದಿನ ಬೆಳಗ್ಗೆ ನೀವು ಈ ಟೋನರ್ನ ಬಳಸ್ಬೋದು, ನೈಟು ಆ ಕ್ರೀಮನ್ನು ಬಳಸ್ಬೋದು. ನಮ್ಮ ಹೆಲ್ದಿ ಸ್ಕಿನ್ಗೋಸ್ಕರ ಇಲ್ಲಿ manjishta cream ಮತ್ತು ಮಂಜಿಷ್ಟ ಟೋನರ್ ಎರಡೂ ನಾನು ರೆಡಿ ಮಾಡಿ ತೋರಿಸಿದ್ದೀನಿ. ಬೆಳಿಗ್ಗೆ ಮತ್ತು ನೈಟು ಎರಡು ಟೈಮು ನೀವು ಇದನ್ನ ಯೂಸ್ ಮಾಡಿದರೆ ನಿಮ್ಮ ಸ್ಕಿನ್ನು ಎಷ್ಟೊಂದು ಬದಲಾವಣೆ ಕಾಣ್ತೈತೆ ಅಂತ ಹೇಳೋದು ಒಂದು ವಾರದೊಳಗೆ ನಿಮ್ಗೆ ಇದು ಕಂಡು ಬರುತ್ತೆ. ನೋಡ್ರಿ, ಈ ಒಂದು ರೆಡಿ ಆಗಿತ್ತಲ್ಲ, ಈ ಒಂದು ಟೋನರ್ನ ನಾವು ಪ್ರತಿದಿನ ನಾವಿನ್ನ ಪ್ರತಿದಿನ ಟೋನರ್ ಆಗಿ ನಾವು ಯೂಸ್ ಮಾಡ್ಬೋದು. ನೋಡ್ರಿ, ಇದರಲ್ಲಿ ಮೊಲೇಟಿ, ಮಂಜಿಷ್ಟ ಮತ್ತು ಬೀಟ್ರೂಟ್ ಪೌಡರ್ ಇರೋದ್ರಿಂದ ನಮ್ಮ ಸ್ಕಿನ್ನು ಇನ್ನೂ ಹೊಳಪಾಗುತ್ತೆ, ಆಮೇಲೆ ಗ್ಲೋ ಆಗುತ್ತೆ. ಅದಕ್ಕೋಸ್ಕರ ಪ್ರತಿದಿನ ಈ ಒಂದು ಟೋನರ್ನ ನೀವು ಟ್ರೈ ಮಾಡಿರಿ. ಆಮೇಲೆ ಇನ್ನೂ ಒಂದು ಡೌಟು, ಎಲ್ಲರೂ ಪ್ರತಿಯೊಬ್ಬರು ಒಂದು ಡೌಟ್ ಅಂತ ಏನು ಕೇಳ್ತಾರಪ್ಪ ಅಂತ ಅಂದ್ರೆ, ಮುಲೇಟಿ ಪೌಡ್ರು ಮತ್ತು ಮುಲ್ತಾನಿ ಮಿಟ್ಟಿ ಎರಡೂ ಒಂದೇನಾ ಅಂತ ಹೇಳಂದು ಬಹಳಷ್ಟು ಜನ ಮತ್ತೆ ಮತ್ತೆ ಕಮೆಂಟ್ ಹಾಕ್ತಿದ್ದಾರೆ. ನಾನು ಈ ಒಂದು ವಿಡಿಯೋಗೆ ಕ್ಲಿಯರಾಗಿ ನಾನು ಹೇಳಿದ್ದೀನಿ, ಮುಲ್ ಮುಲೇಟಿ ಪೌಡ್ರ ಬೇರೆ, ಆಮೇಲೆ ಮುಲ್ತಾನಿ ಮಿಟ್ಟಿ. ಮುಲೇಟಿ ಪೌಡ್ರ್ ಏನು ಕೆಲಸ ಮಾಡುತ್ತೆ, ಮುಲ್ತಾನಿ ಮಿಟ್ಟಿ ಏನು ಕೆಲಸ ಮಾಡುತ್ತೆ, ಎರಡೂ ನಾನು ಒಂದು ವಿಡಿಯೋನ ಅದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ನೋಡ್ರಿ, ನಿಮ್ಮ ಡೌಟು ಅಲ್ಲಿ ಕ್ಲಿಯರ್ ಆಗುತ್ತೆ. ಈ ಒಂದು ಕ್ರೀಮನ್ನು ನೀವು ಎಷ್ಟು ಘಮ ಘಮ ಅನ್ನೋವಂಥದ್ದು ಕ್ರೀಮ್ ಇದು. ಇದ್ರೊಳಗೆ ಜೋಜೋಬಾ ಆಯಿಲು ಮತ್ತು ರೋಸ್ ಹಿಪ್ ಆಯಿಲ್ ಹಾಕಿರೋದ್ರಿಂದ ಇದ್ರದ್ದು ಎಷ್ಟು ಘಮ ಕೊಡೋವಂತೈತಿ ಅಂತ ಅಂದ್ರೆ, ಮತ್ತು ಅಲೋವೆರಾ ಇವೆಲ್ಲನೂ ಒಂದು ರೀತಿಯಾಗಿರುವಂಥ, ನಿಮ್ಮ ಹತ್ರ ಸ್ಯಾಂಡಲ್ ಅಲೋವೆರಾ ಜೆಲ್ ಇದ್ದರೆ ನೀವು ಅದನ್ನೂ ಇದರಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಅಲೋವೆರಾ ಜೆಲ್ ಐತೆ ಅದು, ಅದಿದ್ರೂ ನಾನು ಇದನ್ನು ಇದು ನಾರ್ಮಲ್ ಆಗಿರುವಂಥ ಎಲ್ಲರ ಕಡೆನೂ ಈ ಒಂದು ಸ್ಯಾಂಡಲ್ ಅಲೋವೆರಾ ಜೆಲ್ ಇರೋದಿಲ್ಲ, ಹಾಗಾಗಿ ನಾನಿಲ್ಲಿ ನಾರ್ಮಲ್ ಅಲೋವೆರಾ ಜೆಲ್ಲನ್ನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಇದು ರೋಸ್ ಹಿಪ್ ಆಯಿಲು ಮತ್ತು ಏನದು ರೋಸ್ ಹಿಪ್ ಆಯಿಲು ಮತ್ತು ಜೋಜೋಬಾ ಆಯಿಲ್ ಹಾಕಿರೋದ್ರಿಂದ ನಾವು ಒಳ್ಳೆ ಘಮ ನಮಗೆ ಕೊಡೋವಂಥದ್ದು. ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ನೋಡ್ರಿ, ಹಚ್ಚಿದ ತಕ್ಷಣ ಹಚ್ಚಿದ ತಕ್ಷಣ ಪೂರ್ತಿಯಾಗಿ ನಮಗಿದು ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ನೀವು ಪ್ರತಿದಿನ ರಾತ್ರಿ ಈ ಒಂದು ಕ್ರೀಮನ್ನು ಹಚ್ಕೊಂಡು ಮಲ್ಕೋಬೋದು. ನೀವು ಪ್ರತಿದಿನ ರಾತ್ರಿ ಇದೊಂದು ನೈಟ್ ಕ್ರೀಮಾಗಿ ನೀವು ಇದನ್ನ ಬಳಸ್ಬೋದು. ನೋಡಿದ್ರಲ್ಲ, ಸಿಂಪಲ್ಲಾಗಿ ಮೊಲೇಟಿ ಮಂಜಿಷ್ಟ ಬೀಟ್ರೂಟ್ ಪೌಡರ್ ಹಾಕಿ ನಾವು ಇಲ್ಲಿ ಒಂದು ಒಳ್ಳೆಯ ಒಂದು ನೈಟ್ ಕ್ರೀಮು ಮತ್ತು ಟೋನರ್ನ ಇಲ್ಲಿ ನಾನು ಮಾಡಿ ತೋರಿಸಿದ್ದೀನಿ ನಿಮಗೆ. ಪ್ರತಿದಿನ ನೀವು ಮನೇಲಿ ಈ ಒಂದು ಕ್ರೀಮು ಮತ್ತು ಟೋನರ್ನ ರೆಡಿ ಮಾಡ್ಕೊರಿ. ಈ ಒಂದು ಚಳಿಗಾಲಕ್ಕೆ ಇದ್ರೊಳಗೆ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕಿದ್ದೀವಿ, ಟೋನರಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕಿದ್ದೀವಿ ಮತ್ತು ಗ್ಲಿಸರಿನ್ ಹಾಕೊಂಡಿದ್ದೀವಿ. ಅದರಿಂದ ನಮ್ಮ ಸ್ಕಿನ್ನು ಡ್ರೈ ಆಗೋದನ್ನು ಇದು ತಡೆ ಹಿಡಿತೈತಿ. ಅದಕ್ಕೋಸ್ಕರ ಇಲ್ಲಿ ಎರಡನ್ನೂ ನಾನು ಬಳಸ್ಕೊಂಡಿದ್ದೀನಿ. ವಿಟಮಿನ್ ಮಾಯ್ಶ್ಚರ್ನ ಹಿಡಿದಿಡುವಂಥ ಶಕ್ತಿ ಗ್ಲಿಸರಿನಿಗೂ ಐತಿ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಅಂತೂ ನಮಗೆ ಯಾವುದೇ ರೀತಿ ಸ್ಕಿನ್ ಡ್ರೈ ಆಗೋದಕ್ಕೆ ಬಿಡಂಗಿಲ್ಲ. ಹಾಗಾಗಿ ನಾನು ಇಲ್ಲಿ ಎರಡನ್ನೂ ಇದ್ರೊಳಗೆ ಹಾಕೊಂಡಿದ್ದೀನಿ. ಮತ್ತು ಈ ಕ್ರೀಮ್ ಒಳಗೆ ಕ್ರೀಮ್ ಒಳಗೂ ಸಹಿತ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಬಳಸಿರೋದ್ರಿಂದ ಮತ್ತು ಆಲೋವೆರಾ ಜೆಲ್ಲನ್ನು ಬಳಸಿರೋದ್ರಿಂದ ನಮ್ಮ ಮುಖದ ಮೇಲಿಂದ ಕಪ್ಪು ಕಲೆಗಳನ್ನಾತು, ಬಂಗ್ ಹೋಗೋದಾಗಾತು ಎಲ್ಲದಕ್ಕೂ ನಾನಿಲ್ಲಿ ಈ ಮುಲೇಟಿ ಪೌಡ್ರು ಮತ್ತು manjistha powder ಇದ್ರೊಳಗೆ ಬಳಸಿದ್ರಿಂದ ನಮ್ಮ ಮುಲೇಟಿ ಪೌಡ್ರು manjistha powder ಏನು ಕೆಲಸ ಮಾಡ್ತೈತೆ ಅಂತ ಹೇಳಂದು ನಾನು ಬಹಳಷ್ಟು ವಿಡಿಯೋ ಒಳಗೆ ಹೇಳಿದ್ದೀನಿ. ಮುಖ್ಯವಾಗಿ ಇದು ಬಂಗು ಹೋಗ್ಲಾಡ್ಸೋದಕ್ಕೆ ಬಹಳನ ಸಹಾಯ ಮಾಡ್ತೈತೆ, ಎಲ್ಲರಿಗೂ ಗೊತ್ತಿದ್ದೈತಿ. ಅದ್ರ ಜೊತೆಗೆ ಬೀಟ್ರೂಟ್ ಸಹಿತ ನಾವು ಇದ್ರೊಳಗೆ ಸೇರಿಸಿರೋದ್ರಿಂದ ಬಹಳನೇ ಒಂದು ನಮ್ಮ ಸ್ಕಿನ್ಗೆ ಗ್ಲೋ ಕೊಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಶೈನ್ ಆಗಿಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಆಮೇಲೆ ಈ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಏನೈತಿ ಅದು ನಮ್ಮ ಸ್ಕಿನ್ನನ್ನು ಡ್ರೈ ಆಗೋಕೆ ಬಿಡೋಂಗಿಲ್ಲ. ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಕಲೆಗಳನ್ನ ದೂರ ಮಾಡೋದಕ್ಕೆ ಈ ಅಲೋವೆರಾ ಜೆಲ್ ಮತ್ತು ಈ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಅದು ಕೂಡ ನಮಗೆ ಇಲ್ಲಿ ಸಹಾಯ ಮಾಡ್ತೈತಿ ಅಂತ ಸಹಾಯ ಮಾಡುತ್ತಾ ಅಂತ ಅಂತ ಹೇಳಂದು ಇಲ್ಲಿ ಹೇಳ್ತೀನಿ ನಾನು. ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತು ಯಾವುದಾದ್ರೂ ನಿಮಗೆ ಇಂಥ ಕ್ರೀಮ್ ಬೇಕು, ಇಂಥ ಒಂದು ಟೋನರ್ ಬೇಕು, ಆಮೇಲೆ ಸೋಪ್ಗಳು ಯಾವುದಾದ್ರೂ ಬೇಕು ಅಂತ ಅನ್ನೋದಾದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಆ ಒಂದು ಕ್ರೀಮ್ಗಳನ್ನ ಸೋಪ್ಗಳನ್ನ ನಾನು ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಂಗೆ ಒಬ್ಬ ಸಿಸ್ಟರು ಎಂಟು ವರ್ಷದ ಮಕ್ಕಳಿಗೆ ಯಾವ ಸೋಪ್ಗಳನ್ನ ಯೂಸ್ ಮಾಡಬೇಕು ಅಂತ ಅಂತ ಹೇಳಂದು ಕೇಳಿದ್ರು, ಅದನ್ನು ಕೂಡ ನಾನು ನೆಕ್ಸ್ಟು ವಿಡಿಯೋ ಒಳಗೆ ತೊಂಬರ್ತೀನಿ.
ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಮತ್ತು ಪೂರ್ತಿಯಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.